ಇಂದು ಜಾರ್ಖಂಡ್ ನೂತನ ಸಿಎಂ ಚಂಪೈ ಪ್ರಮಾಣ ವಚನ. ಇನ್ನು ಮ್ಯಾಜಿಕ್ ನಂಬರ್ ಲೆಕ್ಕಾಚಾರ, ಜಾರ್ಖಂಡ್ನಲ್ಲಿ ಬಲಾಬಲ ಇರಲಿದ್ಯಾ? ಇಂದು ಕೋರ್ಟ್ಗೆ ಹೇಮಂತ್ ಹಾಜರು. ಇದೆಲ್ಲವನ್ನ ನೋಡೋಣ ಪ್ರಮುಖ ಸುದ್ದಿ ನ್ಯೂಸ್ ಟಾಪ್ 9ನಲ್ಲಿ.
600 ಕೋಟಿ ರೂಪಾಯಿ ಭೂ ಹಗರಣ, ಹಣದ ಅಕ್ರಮ ಲೇವಾದೇವಿ ಆರೋಪದಲ್ಲಿ ಮಾಜಿ ಸಿಎಂ ಹೇಮಂತ್ ಸೊರೇನ್ ಜೈಲು ಪಾಲಾದ ಬೆನ್ನಲ್ಲೇ ಜಾರ್ಖಂಡ್ನಲ್ಲಿ ರಾಜಕೀಯ ಸಂಚಲನ ಉಂಟಾಗಿದೆ. ಜೆಎಂಎಂ ಪಕ್ಷದ ಹಿರಿಯ ಶಾಸಕ 61 ವರ್ಷದ ಚಂಪೈ ಸೊರೇನ್ ನೂತನ ಸಿಎಂ ಆಗಲು ಅಣಿಯಾಗಿದ್ದಾರೆ. ನಿನ್ನೆ ರಾಜ್ಯಪಾಲರಾದ ರಾಧಾಕೃಷ್ಣನ್ ಚಂಪೈ ಸೊರೇನ್ಗೆ ಸರ್ಕಾರ ರಚನೆಗೆ ಆಹ್ವಾನಿಸಿದ್ದಾರೆ. ಇಂದು ಜಾರ್ಖಂಡ್ ನೂತನ ಸಿಎಂ ಆಗಿ ಚಂಪೈ ಸೊರೇನ್ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಇದೇ ವೇಳೆ 10 ದಿನದೊಳಗೆ ವಿಶ್ವಾಸಮತ ಸಾಬೀತುಪಡಿಸುವಂತೆ ರಾಜ್ಯಪಾಲರು ಸೂಚಿಸಿದ್ದಾರೆ. ಬಲಾಬಲ ಸಾಬೀತಿಗೆ ರಾಜ್ಯಪಾಲರು ಸೂಚಿಸಿದ ಬೆನ್ನಲ್ಲೇ ಮ್ಯಾಜಿಕ್ ನಂಬರ್ ಲೆಕ್ಕಾಚಾರ ಶುರುವಾಗಿದೆ. ಚಂಪೈ ಸೊರೇನ್ ತಮಗೆ 43 ಶಾಸಕರ ಬೆಂಬಲವಿದೆ, ಮಹಾಗಠಬಂಧನ್ ಸೇರಿದ್ರೆ 47 ಶಾಸಕರ ಬೆಂಬಲವಿದೆ ಅಂತ ರಾಜ್ಯಪಾಲರಿಗೆ ಪತ್ರ ಸಲ್ಲಿಸಿದ್ದಾರೆ. ಇನ್ನು ಆಪರೇಷನ್ ಕಮಲದ ಭೀತಿಯಿಂದಾಗಿ ಆಡಳಿತಾರೂಢ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಜೆಎಂಎಂ ಮತ್ತು ಕಾಂಗ್ರೆಸ್ ತನ್ನ ಶಾಸಕರನ್ನ ತೆಲಂಗಾಣದ ರೆಸಾರ್ಟ್ಗೆ ಶಿಫ್ಟ್ ಮಾಡಲು ಮುಂದಾಗಿದೆ. ಆದರೆ ನಿನ್ನೆ ರಾತ್ರಿ ತೆಲಂಗಾಣಕ್ಕೆ ಫ್ಲೈಟ್ ಹತ್ತಬೇಕಿದ್ದ ಶಾಸಕರು ಹವಾಮಾನ ವೈಪರೀತ್ಯದಿಂದ ಫ್ಲೈಟ್ ಕ್ಯಾನ್ಸಲ್ ಆಗಿ ವಾಪಸ್ ಸರ್ಕಾರಿ ಗೆಸ್ಟ್ ಹೌಸ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಜಾರ್ಖಂಡ್ ವಿಧಾನಸಭೆಯಲ್ಲಿ ಒಟ್ಟು 81 ಸ್ಥಾನಗಳಿದ್ದು ವಿಶ್ವಾಸಮತ ಸಾಬೀತಿಗೆ 41 ಸದಸ್ಯರ ಬಲ ಬೇಕಿದೆ. ಸದ್ಯ ಜೆಎಂಎಂ, ಕಾಂಗ್ರೆಸ್, ಆರ್ಜೆಡಿ ಮೈತ್ರಿಕೂಟ 47 ಸದಸ್ಯರ ಬಲ ಹೊಂದಿದೆ. ಮುಂದಿನ ಸಿಎಂ ಚಂಪೈ ಸೊರೇನ್ಗೆ 43 ಶಾಸಕರ ಬೆಂಬಲವಿದೆ. ಇನ್ನು ಬಿಜೆಪಿಯ 25 ಸದಸ್ಯರಿದ್ದು ಎಜೆಎಸ್ಯು 3, ಎನ್ಸಿಪಿ, ಎಡಪಕ್ಷ ತಲಾ 1 ಹಾಗೆ 3 ಪಕ್ಷೇತರರು ಶಾಸಕರಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ಜಾರ್ಖಂಡ್ನ ಮಾಜಿ ಸಿಎಂ ಹೇಮಂತ್ ಸೊರೇನ್ರನ್ನ ಇಂದು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಮೊನ್ನೆಯಷ್ಟೇ ಹೇಮಂತ್ರನ್ನ ಅರೆಸ್ಟ್ ಮಾಡಿರೋ ಇಡಿ ಅಧಿಕಾರಿಗಳು 10 ದಿನಗಳ ಕಾಲ ತಮ್ಮ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡೋ ಸಾಧ್ಯತೆ ಇದೆ. ಜ್ಞಾನವಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆಗೆ ಕೋರ್ಟ್ ಅವಕಾಶ ನೀಡಿದ ಕೆಲವೇ ಗಂಟೆಗಳಲ್ಲಿ ಪೂಜೆ ನಡೆದಿದೆ. ರಾತ್ರೋರಾತ್ರಿ ನೆಲಮಾಳಿಗೆಯಿಂದ ಬ್ಯಾರಿಕೇಡ್ಗಳನ್ನು ತೆಗೆದು ಸ್ವಚ್ಛಗೊಳಿಸಿ ಪೂಜೆ ನಡೆಸಲಾಯಿತು. ವಿಶ್ವನಾಥ ದೇವಾಲಯದ ಪ್ರಧಾನ ಅರ್ಚಕ ಓಂ ಪ್ರಕಾಶ್ ಮಿಶ್ರಾ ಹಾಗೂ ಗಣೇಶ್ವರ್ ದ್ರಾವಿಡ್ ಮಸೀದಿಯ ನೆಲಮಾಳಿಗೆಯಲ್ಲಿ ಲಕ್ಷ್ಮೀ ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು.
ನೆಲಮಾಳಿಗೆಯಲ್ಲಿರುವ ದೇವರ ಮೂರ್ತಿಗಳಿಗೆ ಆರತಿ ನೆರವೇರಿಸಿ ಭೋಗ ಪ್ರಸಾದ ವಿತರಿಸಲಾಗಿದೆ. ಇಂದಿನಿಂದ ಶಯನ ಆರತಿ, ಮಂಗಳ ಆರತಿ ಮಾಡಲಾಗುತ್ತೆ.
जब मंदिर है तो मूर्तियां तो रहेंगी ही।
ಮಂದಿರ ಇದೆ ಅಂದ್ಮೇಲೆ ಮೂರ್ತಿ ಇರಲೇಬೇಕಲ್ವೇ?
और फिर स्वयं भूमि का मतलब क्या होता है?
ಸ್ವಯಂ ಮೂರ್ತಿ ಅದು ತನ್ನಿಂದ ತಾನೇ ಉದ್ಭವವಾಗಿದೆ.
जो अपने से प्रकट हुआ हो, है ना?
ಈಗ ಅವಶೇಷಗಳು ಸಿಕ್ಕಿವೆ. ಇನ್ನಷ್ಟು ಆಳಕ್ಕೆ ಹೋದ್ರೆ ಮತ್ತೊಂದಿಷ್ಟು ಸಿಗುತ್ತೆ.
तो अगर आप तोड़ भी देते हैं ऊपर से तो फिर नीचे वो जो है आकृति मिलेगी।
ಮಂದಿರ ಇತ್ತು, ಈಗಲೂ ಇದೆ, ಮುಂದೇನು ಇರುತ್ತೆ ಅಂತ ವ್ಯಾಸ ಕುಟುಂಬದ ಸದಸ್ಯ ಹೇಳಿದ್ದಾರೆ.
स्वयं भूमि का मतलब ये होता है कि अपने से प्रकट। मंदिर तो था ही।
ನಿನ್ನೆ ಬೆಳಿಗ್ಗೆಯಿಂದಲೇ ಭಕ್ತರು ಜ್ಞಾನವಾಪಿ ಬಳಿ ಜಮಾಯಿಸಿದ್ರು. ನೆಲಮಾಳಿಗೆಯಲ್ಲಿ ಪೂಜೆಗೆ ಅವಕಾಶ ಸಿಕ್ಕಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ. ವ್ಯಾಸ ನೆಲಮಾಳಿಗೆಯ ಕಡೆಗೆ ಹೋಗಿ ಪ್ರಾರ್ಥಿಸಿದ್ರು. ನಾವೆಲ್ಲರೂ ಪ್ರತಿದಿನ ಮುಂಜಾನೆ 3 ಗಂಟೆಗೆ ದರ್ಶನಕ್ಕಾಗಿ ಇಲ್ಲಿಗೆ ಬರ್ತೇವೆ. ನ್ಯಾಯಾಲಯದ ಆದೇಶದಿಂದ ನಮಗೆ ಅತ್ಯಂತ ಸಂತೋಷವಾಗಿದ್ದು ನಮ್ಮ ಆನಂದಕ್ಕೆ ಮಿತಿಯಿಲ್ಲ ಅಂತ ಹೇಳಿದ್ದಾರೆ. ಜ್ಞಾನವಾಪಿ ನೆಲಮಾಳಿಗೆಯಲ್ಲಿ ಪೂಜೆ ಶುರುವಾಗ್ತಿದ್ದಂತೆ ಮಸೀದಿಯ ಮಾರ್ಗದ ಹೆಸರನ್ನ ಬದಲಿಸಲಾಗಿದೆ. ಜ್ಞಾನವಾಪಿ ಮಸೀದಿ ಎಂದಿದ್ದ ನಾಮಫಲಕಕ್ಕೆ ಮಂದಿರ ಎಂದು ಕಾರ್ಯಕರ್ತರು ಪೋಸ್ಟರ್ ಅಂಟಿಸಿದ್ದಾರೆ. ಜ್ಞಾನವಾಪಿ ಪೂಜೆ ಸಂಬಂಧದ ವಾರಣಾಸಿ ಜಿಲ್ಲಾ ಕೋರ್ಟ್ ಆದೇಶದ ವಿರುದ್ಧ ಮಸೀದಿ ಸಮಿತಿ ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿತ್ತು. ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಸೂಚಿಸಿದೆ. ಮಸೀದಿ ಸಮಿತಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ತಯಾರಿ ನಡೆಸಿದೆ.